ಇಂದು ನಾಗಮಂಗಲದ ತಾಲೂಕು ಕಚೇರಿ ಬಳಿ 150ಕ್ಕೂ ಹೆಚ್ಚು ನೌಕರರು ಸೇರಿ ಪತ್ರ ಚಳುವಳಿ ನಡೆಸುವುದರೊಂದಿಗೆ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡಲಾಯಿತು. ಹಾಗೂ 7ನೇ ತಾರೀಕು ನಡೆಯುವ ಫ್ರೀಡಂ ಪಾರ್ಕ್ನ ಹಕ್ಕೊತ್ತಾಯ ಧರಣಿಯಲ್ಲಿ ಎಲ್ಲರೂ ಪಾಲ್ಗೊಳ್ಳುವಂತೆ ಮನವಿ ಮಾಡಲಾಯಿತು. ಇಂದು ನಾಗಮಂಗಲದಲ್ಲಿ ನಡೆದ ತಾಲೂಕು ಕಚೇರಿ ಆವರಣದಲ್ಲಿ ಪತ್ರದ ಚಳುವಳಿ ನಡೆಸಿದ ಎನ್ಪಿಎಸ್ ನೌಕರರಿಂದ ಪತ್ರದ ಚಳುವಳಿಯನ್ನು ನಡೆಸುತ್ತಿದ್ದಾರೆ. ಸಿದ್ದರಾಮಯ್ಯರವರಿಗೆ ಸರ್ಕಾರಿ ಕೆಲಸಕ್ಕೆ ಯಾರು ಸೇರಿದ್ದಾರೆ, ಹೊಸ ಪಿಂಚಣಿ ಯೋಜನೆ ಹೇಗೆ ಜಾರಿ ಮಾಡಿದ್ದರು, ಹಾಗೆ ಹಳೆಯ ಪಿಂಚಣಿ ಜಾರಿಗೆ ತರಬೇಕೆಂದು 2015ರಿಂದನೂ ಹಲವಾರು ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದೇವೆ. ಕಾಂಗ್ರೆಸ್ಸಿನ ಆರನೇ ಗ್ಯಾರಂಟಿಯಾಗಿ ನಮ್ಮ ಯೋಜನೆಯನ್ನು ಘೋಷಣೆ ಮಾಡುವುದರಿಂದ ಐದು ಗ್ಯಾರಂಟಿಯನ್ನು ಈಡೇರಿಸಿ ಬಂದಿದ್ದಾರೆ.
ಹೋಗ್ಲಾಡ್ಸಕ್ಕೆ ಸುಮಾರು ನಾವು 10ರಿಂದ 12 ವರ್ಷ ಸತತವಾಗಿ
ನಮ್ಮ ಆರನೇ ಗ್ಯಾರಂಟಿಯನ್ನು ಒಬಿಸಿಯನ್ನು ಮುಂದುವರಿಸಬೇಕಾಗಿ ವಿನಂತಿ.
OPSನ ಪಡೀಲಿಕ್ಕೆ ಬಹಳ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆದರೂ ಕೂಡ ಈ ಒಂದು ಮಹಾಮಾರಿನ ನಾವು ಹೋಗ್ಲಾಡ್ಸಕ್ಕೆ ಆಗಿಲ್ಲ.
ಬರುವ ಬಜೆಟ್ಟಿನಲ್ಲಿ ಎನ್ಪಿಎಸ್ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕೆಂದು ವಿನಂತಿಸಿದರು.
ಈ ಸಾರಿನಾದರೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲ NPS ನೌಕರರಿಂದ ಪತ್ರ ಚಳವಳಿಯನ್ನು ಹಮ್ಮಿಕೊಂಡು ಈ ಒಂದು ಬರುವ ಬಜೆಟ್ನಲ್ಲಿ ತಾವು NPSನ ಹೋಗಲಾಡಿಸಿ OPSನ ಜಾರಿಗೊಳಿಸಲಿಕ್ಕೆ ತಾವು ದಯಮಾಡಿ ನೌಕರನ ಕಷ್ಟವನ್ನು ಅರ್ಥ ಮಾಡಿಕೊಂಡು OPSನ ಜಾರಿ ಮಾಡಿ ಅಂತ ಹೇಳಿ ಈ ಒಂದು ಪತ್ರ ಚಳುವಳಿನ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ಈ ಮೂಲಕ ನಮ್ಮ ಅಳಲನ್ನು ಸಾಕಷ್ಟು ಬಾರಿ ನಿಮ್ಮಲ್ಲಿ ನಾವು ತೋಡ್ಕೊಂಡಿದ್ದೀವಿ, ಈಗಲೂ ಕೂಡ ಅದೇ ಪ್ರಯತ್ನದಲ್ಲಿದ್ದೀವಿ. ದಯವಿಟ್ಟು ತಾವು ಈ ಒಂದು ನಿಮ್ಮ ಬಜೆಟ್ನಲ್ಲಿ ಘೋಷಣೆ ಮಾಡಿರುವಂತೆ ನಮ್ಮ NPSನ ಹೋಗಲಾಡಿಸಿ OPSನ ಜಾರಿಗೊಳಿಸಬೇಕು ಅಂತ ಈ ಮೂಲಕ ನಾವು ಕಳಕಳಿಯ ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಬಂಧುಗಳೇ, ಎಲ್ಲರೂ ಕೂಡ ಇದೇ 7ನೇ ತಾರೀಕು ಶುಕ್ರವಾರ ಹಕ್ಕೊತ್ತಾಯವನ್ನು ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ನೌಕರ ಬಂಧುಗಳು.
ಬಾ ಹಿಂದೆ ರಮೇಶಣ್ಣ.
ಸರ್ಕಾರಿ NPS ನೌಕರರ ಸಂಘದ ವತಿಯಿಂದ ಪತ್ರ ಚಳುವಳಿಯನ್ನು ನಡೆಸ್ತಾ ಇದ್ದೀವಿ. ಮಾನ್ಯ ಶ್ರೀಯುತ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ ನಮ್ಮ ಸಂಘದಿಂದ ಪತ್ರ ಚಳುವಳಿಯನ್ನು ನಡೆಸ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ, 2006ರಿಂದ ಈಚೆಗೆ ಸರ್ಕಾರಿ ಕೆಲಸಕ್ಕೆ ಯಾರು ಸೇರಿದರೆ ಅವರಿಗೆ ಹೊಸ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಆದರೆ ಹಳೆ ಪಿಂಚಣಿ ಯೋಜನೆಯನ್ನು ಮತ್ತೆ ನಾವು ಪುನರ್ ಜಾರಿಗೆ ತರಬೇಕು ಅನ್ನೋ ಉದ್ದೇಶದಿಂದ ನಾವು 2015ರಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಕಳೆದ 2 ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ತಿಳಿಸಿರುವಂತೆ ಅವರು 6ನೇ ಗ್ಯಾರಂಟಿಯಾಗಿ ನಮ್ಮ NPS ಅನ್ನು ರದ್ದುಗೊಳಿಸಿ OPS ಅನ್ನು ಮರುಜಾರಿಗೊಳಿಸ್ತೀವಿ ಅಂತ ಹೇಳಿದರು. ಆದರೆ ಇದುವರೆಗೂ ಅವರು 5 ಗ್ಯಾರಂಟಿಗಳನ್ನು ಈಡೇರಿಸಿದ್ದಾರೆ. ನಮ್ಮ 6ನೇ ಗ್ಯಾರಂಟಿಯನ್ನು ಈಗಲಾದರೂ ಈ ಮುಂದಿನ ಬರುವ ಬಜೆಟ್ನಲ್ಲಿ ಈಡೇರಿಸಬೇಕು, ಅದನ್ನು ಘೋಷಿಸಬೇಕು ಅಂತ ಹೇಳಿ ನಾವು ಮುಖ್ಯಮಂತ್ರಿಗಳಿಗೆ ಪತ್ರ ಚಳುವಳಿಯನ್ನು ನಡೆಸೋದ್ರ ಜೊತೆಗೆ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಅವರಿಗೆ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ.
ಈ ಬರುವ ಬಜೆಟ್ನಲ್ಲಿ ಈ NPS ಅನ್ನು ಹೋಗಲಾಡಿಸಿ OPS ಅನ್ನು ಮರು ಜಾರಿಗೆ ತರಲೇಬೇಕು ಅಂತ ನಮ್ಮ ಸರ್ಕಾರಿ ನೌಕರ ಅಂದರೆ ಅದರೊಳಗೂ NPS ಹೋರಾಟದ ವತಿಯಿಂದ ಬರುವ 7ನೇ ತಾರೀಕು, ಈ ಫೆಬ್ರವರಿ 7ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಹಕ್ಕೊತ್ತಾಯ ಧರಣಿಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲ ತಾಲೂಕುಗಳಿಂದ ಇಡೀ ಕರ್ನಾಟಕದ ರಾಜ್ಯಾದ್ಯಂತ ಹೆಚ್ಚು ಕಮ್ಮಿ ಒಂದು 2ರಿಂದ 3 ಲಕ್ಷ ಜನ ಹೋರಾಟದಲ್ಲಿ ಪಾಲ್ಗೊಳ್ತಿದ್ದಾರೆ. ಇಷ್ಟು ಜನರ ಬೇಡಿಕೆಯನ್ನು ಈಡೇರಿಸೋದಕ್ಕೋಸ್ಕರನಾದರೂ ನಮ್ಮ ಕುಟುಂಬದ ರಕ್ಷಣೆಗಾಗಿ ಸರ್ಕಾರಿ ನೌಕರ ಅಂತ ಅಂದಾಗ ಆ ಪೆನ್ಷನ್ ಎಲ್ಲೋ ಒಂದು ಕಡೆ ಪೆನ್ಷನ್ ಸಿಗುತ್ತೆ ಅಂತ ನಾವು ಸರ್ಕಾರಿ ಕೆಲಸಕ್ಕೆ ಬರೋದಕ್ಕೆ ಆಸೆ ಪಡ್ತೀವಿ. ಆ ಪೆನ್ಷನ್ನೇ ಇಲ್ಲ ಅಂದಾಗ ನಮ್ಮ ಜೀವನವನ್ನು ನಡೆಸೋದಕ್ಕೆ ಕಷ್ಟ ಆಗುತ್ತೆ. ಇತ್ತೀಚೆಗೆ ಈ NPS ಇಂದ ಯಾರು ಈಗ ರಿಟೈರ್ಡ್ ಆಗ್ತಾ ಇದ್ದಾರೆ ಅವ್ರಿಗೆಲ್ಲ ಬರೀ 3,000 4,000 ಪೆನ್ಷನ್ ಸಿಗ್ತಾ ಇದೆ. ಅದರಿಂದ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಜೀವನ ನಡೆಸೋದು ಕಷ್ಟ ಆಗುತ್ತೆ. ಹಾಗಾಗಿ OPS ಅನ್ನು ಮರುಜಾರಿಗೊಳಿಸಬೇಕು ಅಂತ ಹೇಳಿ ನಾವು ಮುಖ್ಯಮಂತ್ರಿಯವರಿಗೆ ಈ ಪತ್ರ ಚಳುವಳಿಯನ್ನು ನಡೆಸ್ತಾ ಇದ್ದೀವಿ. ಜೊತೆಗೆ 7ನೇ ತಾರೀಕು ಹಕ್ಕೊತ್ತಾಯ ಧರಣಿಯನ್ನು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೀವಿ. ನಾನು ಮನುಕುಮಾರ್ AS ಅಂದ್ಬಿಟ್ಟು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, NPS ನೌಕರರ ಸಂಘ, ಮಂಡ್ಯ.